ಏನು ಮೆಸೇಜ್ ಕೊಡ್ಲಿಕ್ಕೆ ಸರ್ ಈ ಒಂದು ಯಾತ್ರೆ?
ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರಿಗೆ ಏನು ಅಪಚಾರವನ್ನ ತರಲಿಕ್ಕೆ ಹೊರಟಿದ್ರು, ಯಾವುದೇ ಕಾರಣಕ್ಕೂ ಸಹ ಯಾವುದೇ ಸಂದರ್ಭದಲ್ಲೂ ಸಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹೆಸರಿಗೆ ಅಪಚಾರವನ್ನ ತರಲಿಕ್ಕೆ ಸಾಧ್ಯ ಇಲ್ಲ.
ಪ್ರಕರಣವನ್ನ ನೋಡಿದ್ರೆ ಕಾಂಗ್ರೆಸ್ನ ರಾಜ್ಯ ಸರ್ಕಾರಕ್ಕೆ ಜನ ಪಾಠ ಕಲಿಸ್ತಾರೆ ಅಂತ ಅನ್ಸುತ್ತೆ.
ನಮ್ಮ ದೇಶದ ಜನ, ನಮ್ಮ ರಾಜ್ಯದ ಜನ ಇವತ್ತು ಕಾಂಗ್ರೆಸ್ ಪಕ್ಷ ಯಾವ ರೀತಿಯಾದಂಥ SITಯನ್ನು ರಚನೆ ಮಾಡೋದ್ರ ಮುಖಾಂತರ ಶ್ರೀ ಕ್ಷೇತ್ರಕ್ಕೆ ಅಪಚಾರವನ್ನ ಮಾಡಿದೆ ಅಂತಕ್ಕಂಥದ್ದನ್ನ ಈಗಾಗಲೇ ಗಮನಿಸ್ತಿದ್ದಾರೆ.
ತನಿಖಾ ಸಂಸ್ಥೆಗಳಿಂದ ಇದು ಎಂಕ್ವೈರಿ ಆಗಬೇಕು ಅನ್ನೋ ಒತ್ತಾಯ ಕೇಳಿ ಬರ್ತಾ ಇದೆ ಸರ್.
ನಮ್ಮ ಪಕ್ಷದ ನಿಲುವು, ಕುಮಾರಣ್ಣ ಅವರ ನಿಲುವು, ನಮ್ಮ ನಿಖಿಲ್ ಅವರ ನಿಲುವು ಇವತ್ತು ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಂದ ತನಿಖೆ ಮಾಡಬೇಕು ಅಂತಕ್ಕಂಥ ನಿಲುವನ್ನೇ ತಗೊಂಡಿದ್ದಾರೆ. ನಾವೆಲ್ಲರೂ ಸಹ ಅದಕ್ಕೆ ಬೆಂಬಲ ಸೂಚಿಸಿದ್ದೇವೆ. ರಾಷ್ಟ್ರೀಯ ತನಿಖೆ ಏಜೆನ್ಸಿಗಳಿಂದಲೇ ತನಿಖೆ ಆಗಬೇಕು. ನಾವು ಅಧಿವೇಶನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳೇ ಷಡ್ಯಂತ್ರ ಅಂತ ಹೇಳಿದ್ರು. ಷಡ್ಯಂತ್ರ ಅಂತ ಹೇಳಿದ್ಮೇಲೆ SIT ಯಾಕೆ ಸೆಟಪ್ ಮಾಡಿದ್ರು?
ಸರ್ಕಾರ ಒಪ್ಕೊಂಡಂಗ ಆಯ್ತಾ ಸರ್?
ಸರ್ಕಾರನೇ ಒಪ್ಕೊಂಡಿದೆ. ಇವತ್ತು ಉಪಮುಖ್ಯಮಂತ್ರಿಗಳು ಏನ್ ಹೇಳಿಕೆ ಕೊಟ್ರು? ಷಡ್ಯಂತ್ರ ಇದೆ ಅಂತ ಕೊಟ್ರು. ಚೆನ್ನಯ್ಯ ಬಂದಾಗ ಬುರುಡೆ ಹಿಡ್ಕೊಂಡು, ಆ ಬುರುಡೆ ಎಲ್ಲಿಂದ ಬಂತು, ಏನಕ್ಕೆ ಬಂತು, ಎಲ್ಲಿಂದ ಬಂತು ಅಂತಕ್ಕಂಥ ವಿಚಾರವನ್ನೇ ಮಾಡಿದೆ. ಅವನು ಕೊಟ್ಟಂತ ಸುಳ್ಳು ಹೇಳಿಕೆಗಳನ್ನ ದಾಖಲೆ ಮಾಡಿ.
ಪ್ರಕರಣವನ್ನ ನೋಡಿದ್ರೆ ಕಾಂಗ್ರೆಸ್ನ ರಾಜ್ಯ ಸರ್ಕಾರಕ್ಕೆ ಜನ ಪಾಠ ಕಲಿಸ್ತಾರೆ ಅಂತ ಅನ್ಸುತ್ತೆ.
ಎಲ್ಲವನ್ನ ಗಮನಿಸ್ತಾ ಇದ್ದಾರೆ. ಧರ್ಮಸ್ಥಳದ್ದು ಇವತ್ತು ಕೇವಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉಳಿದಿಲ್ಲ. ಇವತ್ತು ಯಾವ ರೀತಿಯಾದಂಥ ಅಪಪ್ರಚಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೊರ ದೇಶಗಳಲ್ಲೂ ಸಹ ಇವತ್ತು ಧರ್ಮಸ್ಥಳದ ವಿಚಾರವಾಗಿ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥ ನಾವು ನೋಡಿದ್ದೇವೆ. ಒಂದು ಮಸಿ ಬಳಿತಕ್ಕಂಥ ಕೆಲಸವನ್ನ ಇವತ್ತು ಮಾಡಿದ್ದಾರೆ. SIT ಇವತ್ತು ಮಾಡಿರ್ತಕ್ಕಂಥದ್ದು ಯಾವುದಕ್ಕೋಸ್ಕರ ಮಾಡಿದೆ ಅಂತಕ್ಕಂಥ ಇಡೀ ರಾಜ್ಯದ ಜನತೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಧರ್ಮಸ್ಥಳದ ಮಂಜುನಾಥನೇ ಉತ್ತರ ಕೊಡ್ತಾರೆ.
ಈ ಕ್ರೌಡು, ಈ ಒಂದು ಜನ ಅಭಿಪ್ರಾಯವನ್ನ ನೋಡಿದ್ರೆ ಅಪ್ಕಮಿಂಗ್ ಲೀಡರ್ JDSನ ರಥವನ್ನ ಎಳಿತಕ್ಕಂಥ ಸಾರಥಿ ನಿಖಿಲ್ ಅವರಂತ ಅನ್ಸುತ್ತೆ ನಿಮಗೆ?
ರಾಜ್ಯದಾದ್ಯಂತ ಓಡಾಟವನ್ನ ಮಾಡ್ತಾ ಇದ್ದಾರೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ, ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನ ತುಂಬತಕ್ಕಂಥದ್ದು, ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ನಮ್ಮ ಮುಂದಿನ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು.
ನಿಖಿಲ್ ಕುಮಾರಸ್ವಾಮಿ ಅವರ ಸಾರಥ್ಯದಲ್ಲಿ ಹಾಸನವನ್ನು ಕೇಂದ್ರ ಸ್ಥಾನವಾಗಿ ಇಟ್ಕೊಂಡು ಹಾಸನದಿಂದ ಧರ್ಮಸ್ಥಳಕ್ಕೆ ಸತ್ಯಯಾತ್ರೆ ಹೊರಟಿರ್ತಕ್ಕಂಥದ್ದು. ಈ ವಿಚಾರವಾಗಿ ಮಾತಾಡಲಿಕ್ಕೆ ಹುಣಸೂರಿನ MLA GD Harish Gowda ನಾನು ನೋಡ್ತಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸಾಕಷ್ಟು ಹುರುಪಿನಿಂದ ಹೋಗ್ತಾ ಇದ್ದೀರಾ, ಒಂಥರ ಟ್ರೆಡಿಷನ್ ಡ್ರೆಸ್ಸಲ್ಲಿ ಎಲ್ಲ ಶಾಸಕರು ಸರ್ಕಾರಿ ಬಸ್ನಲ್ಲಿ ಹೋಗ್ತಾ ಇದ್ದೀರಾ. ಏನು ಮೆಸೇಜ್ ಕೊಡಲಿಕ್ಕೆ ಸರ್ ಈ ಒಂದು ಯಾತ್ರೆ?
ಈ ಯಾತ್ರೆಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಕುಮಾರಣ್ಣರವರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಜನತಾದಳ ಯುವ ಘಟಕದ ರಾಜ್ಯಾಧ್ಯಕ್ಷರು ಆದಂಥ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಸಹ ಧರ್ಮಸ್ಥಳಕ್ಕೆ ಯಾತ್ರೆಯನ್ನು ಹೊರಟಿದ್ದೇವೆ. ಈ ಯಾತ್ರೆಯ ಉದ್ದೇಶ ಈಗಾಗಲೇ ನಮ್ಮ ನಾಯಕರಾದಂಥ ನಿಖಿಲ್ ಅವರು ತಿಳಿಸಿದ್ದಾರೆ. ನಮಗೆಲ್ಲರಿಗೂ ಸಹ ಒಂದು ಧರ್ಮದ ಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಭಾಳ ಉತ್ಸಾಹ ಇದೆ, ಭಾಳ ಖುಷಿ ತಂದಿದೆ. ನಾವೆಲ್ಲರೂ ಸಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರಿಗೆ ಏನು ಅಪಚಾರವನ್ನು ತರಲಿಕ್ಕೆ ಹೊರಟಿದ್ರು, ಯಾವುದೇ ಕಾರಣಕ್ಕೂ ಸಹ ಯಾವುದೇ ಸಂದರ್ಭದಲ್ಲೂ ಸಹ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರಿಗೆ ಅಪಚಾರವನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಲ್ಲಿಯ ಧರ್ಮಾಧಿಕಾರಿಗಳಿಗೆ ಕ್ಷೇತ್ರದ ವಿಚಾರವಾಗಿ ಹಲವಾರು ಅಪಪ್ರಚಾರಗಳನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಶ್ರೀ ಕ್ಷೇತ್ರ ಜೊತೆಗೆ ಇದ್ದೀವಿ ಅಂತಕ್ಕಂಥದ್ದನ್ನ ತೋರಿಸ್ಲಿಕ್ಕೆ ನಾವೆಲ್ಲರೂ ಸಹ ಹೊರಟಿದ್ದೇವೆ. ಇವತ್ತು
ರಾಜ್ಯ ಸರ್ಕಾರ SIT ಮಾಡ್ತಕ್ಕಂಥ ಉದ್ದೇಶನೇ ಇರಲಿಲ್ಲ. ಯಾಕಂದ್ರೆ ಇಷ್ಟೊಂದು ಫೇಕ್ ವ್ಯಕ್ತಿಗಳು ಹೆಣೆದಂಥ ಷಡ್ಯಂತ್ರಕ್ಕೆ ಒಂದು ಪುಣ್ಯಕ್ಷೇತ್ರಕ್ಕೆ ಅಪಚಾರ ಆಗಿದೆ. ಇದರ ಮೊದಲ ಶಿಕ್ಷೆ ಸರ್ಕಾರಕ್ಕೆ ಆಗಬೇಕು ಅನ್ನೋದು ಒಂದು ಜನರ ವಾದ.
ಈಗ SITಯನ್ನು ಏನಕ್ಕೋಸ್ಕರ ಸೆಟಪ್ ಮಾಡಿದ್ರು ಅಂತಕ್ಕಂಥ ಉದ್ದೇಶ ಇದೆಯಲ್ಲ ಮೊದಲನೇದು, ಅದನ್ನು ಅವ್ರು ಹೇಳಬೇಕು. ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ತರಕ್ಕೋಸ್ಕರನೇ SIT setup ಮಾಡಿದ್ರ, ಇಲ್ಲ ಯಾರ್ಯಾರೋ ಪಿತೂರಿ ಮಾಡಿದ್ದಾರೆ ಅಂತಕ್ಕಂಥ ವಿಚಾರನ ಇಟ್ಕೊಂಡು SIT setup ಮಾಡಿದ್ರ? ಇವತ್ತು ಕೇವಲ ಧರ್ಮಸ್ಥಳ ಕ್ಷೇತ್ರ ಮಾತ್ರವಲ್ಲ, ಇವತ್ತು ಬೇರೆ ಬೇರೆ ಕ್ಷೇತ್ರಗಳನ್ನು ಸಹ ನಾವು ಗಮನಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಯಾವ ರೀತಿಯಾದಂಥ ಅಪಪ್ರಚಾರಗಳನ್ನು ಮಾಡ್ಬೋದು, ನಮ್ಮ ಧರ್ಮಸ್ಥಳ ಇರ್ಬೋದು, ಶ್ರೀ ಕ್ಷೇತ್ರಗಳು ಯಾವ್ಯಾವ ಹಿಂದೂ ಧರ್ಮದ ಕ್ಷೇತ್ರಗಳಿದ್ದಾವೆ ಅದರೆಲ್ಲದರ ಮೇಲೂ ಸಹ ಈ ರೀತಿಯಾದಂಥ ಅಪಪ್ರಚಾರವನ್ನು ತಂದು ಎಲ್ಲೋ ಒಂದು ಕಡೆ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ. ನಾವು ನೋಡಿದ್ದೇವೆ, ನಾವು ಅಧಿವೇಶನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳೇ ಷಡ್ಯಂತ್ರ ಅಂತ ಹೇಳಿದ್ರು. ಷಡ್ಯಂತ್ರ ಅಂತ ಹೇಳಿದ್ಮೇಲೆ SIT ಯಾಕೆ ಸೆಟಪ್ ಮಾಡಿದ್ರು? ಯಾವ ಷಡ್ಯಂತ್ರ ಸರ್ಕಾರನೇ ಒಪ್ಕೊಂಡಿದೆ.
ಸರ್ಕಾರನೇ ಒಪ್ಕೊಂಡಂಗೆ ಆಯ್ತಾ ಸರ್?
ಇವತ್ತು ಉಪಮುಖ್ಯಮಂತ್ರಿಗಳು ಏನು ಹೇಳಿಕೆ ಕೊಟ್ಟರು? ಷಡ್ಯಂತ್ರ ಇದೆ ಅಂತ ಕೊಟ್ಟರು. ಅಂದರೆ ತನಿಖೆ ಏನು ನಡೀತಾ ಇದೆ ಅದ್ರ ವರದಿ ಬರೋಕ್ಕಿಂತ ಮುಂಚೆನೇ ಷಡ್ಯಂತ್ರ ಅಂತ ಅವ್ರು ಹೇಳ್ತಾರೆ. ಯಾರು ಷಡ್ಯಂತ್ರ ಮಾಡಿದ್ದಾರೆ ಅವ್ರ ವಿರುದ್ಧ ತನಿಖೆ ಮಾಡಬೇಕು, ಅವ್ರ ವಿರುದ್ಧ ಕ್ರಮ ಕೊಡಬೇಕು. ಯಾರೋ ಒಬ್ಬ ಚೆನ್ನೈನ ವಿರುದ್ಧ ಮಾತ್ರ ಕ್ರಮ ತೆಗೆದುಕೊಳ್ತಕ್ಕಂಥದ್ದಲ್ಲ. ಇದರಿಂದ ಭಾಳ ವ್ಯವಸ್ಥಿತವಾದಂಥ ಪಿತೂರಿ ಅಡಗಿದೆ. ಅವರೆಲ್ಲರ ವಿರುದ್ಧ ಇವತ್ತು ಕ್ರಮವನ್ನು ತಗೊಳ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ.
ಇವೆಲ್ಲ ಪ್ರಕರಣವನ್ನ ನೋಡಿದ್ರೆ ಕಾಂಗ್ರೆಸ್ನ ರಾಜ್ಯ ಸರ್ಕಾರಕ್ಕೆ ಜನ ಪಾಠ ಕಲಿಸ್ತಾರೆ ಅಂತ ಅನ್ಸುತ್ತೆ ಸರ್.
ಈಗಾಗಲೇ ರಾಜ್ಯ, ಇಡೀ ರಾಷ್ಟ್ರದ ಜನ ಎಲ್ಲವನ್ನ ಗಮನಿಸ್ತಾ ಇದ್ದಾರೆ. ಧರ್ಮಸ್ಥಳದ್ದು ಇವತ್ತು ಕೇವಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉಳಿದಿಲ್ಲ. ಇವತ್ತು ಯಾವ ರೀತಿಯಾದಂಥ ಅಪಪ್ರಚಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೊರ ದೇಶಗಳಲ್ಲೂ ಸಹ ಇವತ್ತು ಧರ್ಮಸ್ಥಳದ ವಿಚಾರವಾಗಿ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥ ನಾವು ನೋಡಿದ್ದೇವೆ. ಆದ್ದರಿಂದ ಇವತ್ತು ನಮ್ಮ ದೇಶದ ಜನ, ನಮ್ಮ ರಾಜ್ಯದ ಜನ ಇವತ್ತು ಕಾಂಗ್ರೆಸ್ ಪಕ್ಷ ಯಾವ ರೀತಿಯಾದಂಥ SITಯನ್ನು ರಚನೆ ಮಾಡೋದ್ರ ಮುಖಾಂತರ ಶ್ರೀ ಕ್ಷೇತ್ರಕ್ಕೆ ಅಪಚಾರವನ್ನು ಮಾಡಿದೆ ಅಂತಕ್ಕಂಥದ್ದನ್ನ ಈಗಾಗಲೇ ಗಮನಿಸ್ತಿದ್ದಾರೆ. ನಾವು ಹೇಳ್ತಕ್ಕಂಥದ್ದು ಸತ್ಯಾಂಶ ಬರಲಿ, ಮಾಡಲಿ, ಆದರೆ ಮೊದಲನೇದಾಗಿ ಯಾರು ಪ್ರಾರಂಭ ಮಾಡಿದ್ರು ಅವ್ರ ವಿರುದ್ಧ ಯಾಕೆ ನೀವು ಪ್ರಾಥಮಿಕವಾಗಿ ಇದರಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅಂತಕ್ಕಂಥ ವಿಚಾರವನ್ನು ನೀವು ತನಿಖೆ ಮಾಡಲಿಲ್ಲ? ಚೆನ್ನಯ್ಯ ಬಂದಾಗ ಬುರುಡೆ ಹಿಡ್ಕೊಂಡು ಆ ಬುರುಡೆ ಎಲ್ಲಿಂದ ಬಂತು, ಏನಕ್ಕೆ ಬಂತು, ಎಲ್ಲಿಂದ ಬಂತು ಅಂತಕ್ಕಂಥ ವಿಚಾರವನ್ನೇ ಮಾಡದೆ ಅವನು ಕೊಟ್ಟಂಥ ಸುಳ್ಳು ಹೇಳಿಕೆಗಳನ್ನ ದಾಖಲೆ ಮಾಡಿ
ಎಲ್ಲ ಭೂಮಿಯೆಲ್ಲ ಅಗದ್ರು.
ಇವು ಆಗೋದ್ರು ಕ್ಷೇತ್ರಕ್ಕೆ ಒಂದು ಮಸಿ ಬಳಿತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. SIT ಇವತ್ತು ಮಾಡಿರ್ತಕ್ಕಂಥದ್ದು ಯಾವುದಕ್ಕೋಸ್ಕರ ಮಾಡಿದೆ ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಧರ್ಮಸ್ಥಳದ ಮಂಜುನಾಥನೇ ಉತ್ತರ ಕೊಡ್ತಾರೆ.
ಅಂದ್ರೆ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಂದ ಇದು ಎಂಕ್ವೈರಿ ಆಗಬೇಕು ಅನ್ನೋ ಒತ್ತಾಯ ಕೇಳಿ ಬರ್ತಾ ಇದೆ ಸರ್.
ನಮ್ಮ ಪಕ್ಷದ ನಿಲುವು, ಕುಮಾರಣ್ಣ ಅವರ ನಿಲುವು, ನಮ್ಮ ನಿಖಿಲ್ರವರ ನಿಲುವು ಇವತ್ತು ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಂದ ತನಿಖೆ ಮಾಡಬೇಕು ಅಂತಕ್ಕಂಥ ನಿಲುವನ್ನೇ ಏನು ತಗೊಂಡಿದ್ದಾರೆ. ನಾವೆಲ್ಲರೂ ಸಹ ಅದಕ್ಕೆ ಬೆಂಬಲ ಸೂಚಿಸಿದ್ದೇವೆ. ರಾಷ್ಟ್ರೀಯ ತನಿಖೆ ಏಜೆನ್ಸಿಗಳಿಂದಲೇ ತನಿಖೆ ಆಗಬೇಕು, ಸೂಕ್ತವಾದಂಥ ತಪ್ಪಿತಸ್ಥ ವ್ಯಕ್ತಿಗಳಿಗೆ ಕ್ರಮ ತೆಗೆದುಕೊಳ್ಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು.
ನಿಖಿಲ್ ರವರು ಒಂದು ಅಭಿಯಾನ ಮಾಡಿದ್ದಾರೆ, ತುಂಬ ಅಭೂತಪೂರ್ವಕವಾದ ಒಂದು ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲೋ ಒಂದು ಕಡೆ JDS ಮುಗ್ದೋಯ್ತು ಅಂದರೆ ಸಿದ್ದರಾಮಯ್ಯನವರು ಸದನದಲ್ಲಿ ಹೇಳ್ತಾರೆ 2ರಿಂದ 3 ಬಂದರೆ ಹೆಚ್ಚು ಅಂತ. ಈ ಕ್ರೌಡು, ಈ ಒಂದು ಜನ ಅಭಿಪ್ರಾಯವನ್ನು ನೋಡಿದ್ರೆ ಅಪ್ಕಮಿಂಗ್ ಲೀಡರ್ JDSನ ರಥವನ್ನು ಎಳಿತಕ್ಕಂಥ ಸಾರಥಿ ನಿಖಿಲ್ ಅವರಂತ ಅನ್ಸುತ್ತಾ ನಿಮ್ಗೆ?
ನಾವು ಈಗಾಗಲೇ ನೋಡಿದ್ವಿ, ರಾಜ್ಯದಾದ್ಯಂತ ಕುಮಾರಣ್ಣ ಅವರು ನಮ್ಮ ರಾಷ್ಟ್ರ ರಾಜಕಾರಣಕ್ಕೆ ತೆರಳಿದ ನಂತರ, ದೇಶದ ಮಂತ್ರಿಗಳಾದ ನಂತರ ಅವರು ಕರ್ನಾಟಕ ರಾಜ್ಯಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಭಾಳ ದೊಡ್ಡ ಖಾತೆಗಳು, ಉಕ್ಕು ಮತ್ತು ಬೃಹತ್ ಕೈಗಾರಿಕೆ, ಭಾಳ ದೊಡ್ಡ ಖಾತೆಗಳನ್ನ ಹೊಂದಿರತಕ್ಕಂಥ ಈ ಸಂದರ್ಭದಲ್ಲಿ ಅವರು ಕರ್ನಾಟಕ ರಾಜ್ಯಕ್ಕೆ ಬಂದು ಪಕ್ಷ ಸಂಘಟನೆಗಾಗಲಿ ನಮ್ಮ ವಿಚಾರಗಳಲ್ಲಿ ಭಾಗವಹಿಸಲಿಕ್ಕೆ ಸ್ವಲ್ಪ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಆ ಒಂದು ಸ್ಥಾನವನ್ನು ತುಂಬತಕ್ಕಂಥ ಶಕ್ತಿ ನಿಖಿಲ್ರವರಲ್ಲಿದೆ. ಈಗಾಗಲೇ ವ್ಯವಸ್ಥಿತವಾಗಿ ಭಾಳ ಅಚ್ಚುಕಟ್ಟಾಗಿ ಪಕ್ಷವನ್ನು ಕಟ್ತಕ್ಕಂಥದ್ದು, ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ಈಗಾಗಲೇ ಸುಮಾರು 45 ಕ್ಷೇತ್ರಗಳಲ್ಲಿ ಮಾಡೋದ್ರ ಮುಖಾಂತರ, ಸುಮಾರು 8,000 ಕಿಲೋಮೀಟರ್ಗಳನ್ನ ಚಲನೆ ಮಾಡೋದ್ರ ಮುಖಾಂತರ ರಾಜ್ಯದಾದ್ಯಂತ ಓಡಾಟವನ್ನು ಮಾಡ್ತಾ ಇದ್ದಾರೆ, ಹೋರಾಟವನ್ನು ಮಾಡ್ತಾ ಇದ್ದಾರೆ, ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ತುಂಬತಕ್ಕಂಥದ್ದು, ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ನಮ್ಮ ಮುಂದಿನ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು. ಜೊತೆಗೆ ಇವತ್ತು ಏನು ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ 2, 3 ಅಂತ ಹೇಳಿಕೆ ಕೊಟ್ಟಿದ್ದಾರೆ. 2018ರಲ್ಲೂ ಅವರ ಅಪ್ರಾಣೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. 2018ರಲ್ಲಿ ಏನಾಯಿತು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ.
ಅಂದ್ರೆ 2018ರ ಚುನಾವಣೆ 2028ಕ್ಕೆ ರಿಪೀಟ್ ಆಗುತ್ತಾ?
2018ರ ಚುನಾವಣೆಯ ಫಲಿತಾಂಶ ಅದ್ರ ಹಿಂದೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ರು, ಇವತ್ತೇನು ಹೇಳಿಕೆ ಕೊಟ್ಟಿದ್ದಾರೆ, ಅದಾದ ನಂತರ ಏನೇನಾಯಿತು ಇಡೀ ರಾಜ್ಯಕ್ಕೆ ತಿಳಿದಿರ್ತಕ್ಕಂಥ ಬೆಳವಣಿಗೆಗಳು ಬಹುಶಃ 28ಕ್ಕೆ ಸೇಮ್ ರಿಪೀಟ್ ಆಗುತ್ತೆ.
ಅತ್ಯಂತ ಚಿಕ್ಕ ವಯಸ್ಸಿನ ಶಾಸಕರು, ಮೊದಲ ಬಾರಿ MLA ಆದರು, ಸದನದಲ್ಲಿ ಹಿರಿಯ ಸಂಸದೀಯ ಪಟುಗಳಿಂದ ಹೊಗಳಿಕೆಗೆ ಪಾತ್ರರಾದ್ರಿ. HK Patil ಅವರೇ ನಿಮ್ಮ ಸ್ಪೀಚ್ ನೋಡಿ ಹ್ಯಾಟ್ಸಪ್ ಹೇಳಿದ್ರು, ಏನ್ ಅನ್ಸುತ್ತೆ ಸರ್?
ನನಗೆ ಸನ್ಮಾನ್ಯ HK ಪಾಟೀಲರು ಭಾಳ ಹಿರಿಯ ಸಹಕಾರಿಗಳು. ನಮ್ಮ ಸಹಕಾರಿ ಸಂಸ್ಥೆಗಳಲ್ಲಿ ಏನು ಅಮೆಂಡ್ಮೆಂಟ್ ತರಲಿಕ್ಕೆ ಹೊರಟಿದ್ದಾರೆ, ಯಾವ ರೀತಿಯಾದಂಥ ಅಮೆಂಡ್ಮೆಂಟ್ ತರಬೇಕಾಗಿತ್ತು ಅಂತಕ್ಕಂಥ ವಿಚಾರವನ್ನು ನಾನು ಸದನದಲ್ಲಿ ಅವ್ರ ಗಮನಕ್ಕೆ ತಂದಿದ್ದೇನೆ. ಬಹುಶಃ ಅವ್ರಿಗೆ ಅದು ಮೆಚ್ಚುಗೆ ಆಗಿದೆ, ಅದಕ್ಕೋಸ್ಕರ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಸಹಕಾರ ಸಂಸ್ಥೆಗಳಲ್ಲಿ ಸರ್ಕಾರದ ರಾಜಕೀಯದ ಹಸ್ತಕ್ಷೇಪ ಇರಬಾರ್ದು ಅಂತಕ್ಕಂಥದ್ದು. ಅದೇ ವಾದ ಅವ್ರದ್ದು ಸಹ, HK ಪಾಟೀಲ್ರು ವಾದನೂ ಅದೇನೆ. ಆದ್ದರಿಂದ ಇವತ್ತು ಹಿರಿಯ ಸಹಕಾರಿಗಳ ಮನಸ್ಥಿತಿ ಏನಿದೋ ಅದನ್ನ ವ್ಯಕ್ತಪಡಿಸಿದ್ದಾರೆ ಅವರು. ಬಹುಶಃ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒತ್ತಡ ಇದೆಯೋ ಗೊತ್ತಿಲ್ಲ ನನಗೆ. ಅದಕ್ಕೆ HK ಪಾಟೀಲ್ರಂತೂ ಅವ್ರಿಗೆ ಸಹಕಾರಿಗಳಾಗಿದ್ದರಿಂದ ಈ ಅಮೆಂಡ್ಮೆಂಟಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಅರಿವು ಅವ್ರಿಗಿದೆ. ಅದನ್ನು ನಾನು ಅವ್ರಿಗೆ ಮಂದಟ್ಟು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾನು ಸದನದಲ್ಲಿ ಮಾಡಿದ್ದೀನಿ.
ಕುಮಾರ ಪರ್ವದ ರೀತಿಯಲ್ಲಿ ಈ ಒಂದು ಸದಸ್ಯತ್ವ ಅಭಿಯಾನದ ಸಮಾರೋಪ ಸಮಾರಂಭ ಮೈಸೂರಿನಲ್ಲಿ ಆಗ್ತದೆ ನಿಖಿಲ್ ರವರ ಸಾರಥ್ಯದಲ್ಲಿ ಅನ್ನೋದು ಕೇಳ್ಪಟ್ಟೆ. ಯಾವಾಗ ಸರ್ ಡೇಟ್ ಫಿಕ್ಸ್ ಆಗಿದೆ?
ಇನ್ನೂ ಯಾವುದೇ ದಿನಾಂಕ ನಿಗದಿ ಆಗಿಲ್ಲ. ಕುಮಾರಣ್ಣ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲ ಕೂತು ಚರ್ಚೆಯನ್ನು ಮಾಡಿ ಎಲ್ಲಿ ಸಮಾರೋಪ ಸಮಾರಂಭವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಅವರು ಮೈಸೂರಿನಲ್ಲೇ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡ್ರೆ ನಮ್ಮ ಜಿಲ್ಲೆಯ ಎಲ್ಲ ನಾಯಕರು ಕೂತು ಚರ್ಚೆಯನ್ನು ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು GD Harish ಗೌಡ್ರವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, GoodNews Kannada, Hassan.
ಇದು ಮಾನವೀಯ ಸಂದೇಶದ ಜನವಾಹಿನಿ.